SIT ಮಾಡಿದ್ದನ್ನು ನಾವು ಸ್ವಾಗತ ಮಾಡಿದ್ದೇವೆ, ತನಿಖೆ ಮಾಡೋದಕ್ಕೆ ಕೂಡ ನಾವು ಸ್ವಾಗತ ಮಾಡಿದ್ದೇವೆ. ನಾವೀಗ NIಗೆ ತನಿಖೆ ಕೊಡಬೇಕು ಅಂತ ಹೇಳೋದ್ರಲ್ಲಿ ಯಾರಿಗಾದರೂ ಸಂಶಯ ಉಂಟಾ? ಅಲ್ಲಿ ತೊಂದರೆ ಉಂಟು ಅಂತ ನಿಮಗೇನಾದರೂ ಸಂಶಯ ಉಂಟಾ?
ಅಲ್ಲಿ ಕೇಳಿ,
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ವ್ಯವಹಾರ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಎಲ್ಲ ಕೇಳಿ ಬರ್ತಾ ಉಂಟು.
ನ್ಯೂಸ್ ಆಗ್ತದೆ.
ಆಗಿರುವಾಗ ಇದನ್ನು ತನಿಖೆ ಮಾಡಲಿಕ್ಕೆ SITಗೆ ಆಗುವುದಿಲ್ಲ. ಇವರು ಎಲ್ಲದಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗು.
ಅದು ಯಾಕೆ ಹೇಳ್ತೀರಿ ಅಂತ? SIT ಆಗೋದಿಲ್ಲ ಅಂತ ಯಾಕೆ ಹೇಳ್ತೀರಿ? ಅದು
ನೋಡಿ, ತಿಮರೋಡಿಯನ್ನು ಬಂಧನ ಮಾಡಿದ್ದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ.
ಕೇಸ್
ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಯಾವ ಕಾರಣಕ್ಕೆ ಬಂಧನ ಮಾಡಿದೆ ಅಂತ ಅವರಿಗೆ ಸರ್ಕಾರಕ್ಕೆ ಗೊತ್ತಿದೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದೆ, ಅವರು ಹೇಳಬೇಕು.
ಈಗ ತಿಮರೋಡಿ ಅಂತ ಇರುವ
ನೋಡಿ, ನಾವು ಈಗಾಗಲೇ ಸೌಜನ್ಯ ಪ್ರಕರಣ ಇರ್ಬೋದು ಅಥವಾ ಬೇರೆ ಪ್ರಕರಣ ಇರ್ಬೋದು, ಆರೋಪ ಪ್ರತ್ಯಾರೋಪಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನ್ಯಾಯಯುತವಾಗಿ ಏನಾಗಬೇಕು ಅದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಕ್ಲಿಯರ್ ಮಾಡಿದ್ದೇವೆ. ನಾವು ಸೌಜನ್ಯ ಪ್ರಕರಣವನ್ನು ಇನ್ನೂ ಬೇಕಾದರೆ ಯಾವ ಮಟ್ಟದ ತನಿಖೆ ಮಾಡೋದಾದರೂ ಅದಕ್ಕೆ ನಮ್ಮದು ಸಹಕಾರ ಇದೆ ಅನ್ನೋದನ್ನು
ಸ್ವಾಗತ
ಸಹಕಾರ
ಈಗಾಗಲೇ ಅಲ್ಲ ಕೇಳಿ, ಈಗಾಗಲೇ ಸ್ಪಷ್ಟವಾಗಿ ಮಾಡಿದೆ.
ಸ್ವಾಗತ.
ರಾಜಕಾರಣ ಬಂದಾಗ, ರಾಜಕೀಯ ಕ್ಷೇತ್ರ ಬಂದಾಗ ಸಂಘಟನಾತ್ಮಕವಾಗಿ ನಾವು ಏನು ಯೋಚನೆ ಮಾಡಬೇಕು ಅದನ್ನು ಮಾಡ್ತೇವೆ.
ಅಂದ್ರೆ ಸೌಜನ್ಯ ನ್ಯಾಯದ ಪರ ನಿಮ್ಮ ಸ್ಟ್ಯಾಂಡ್ ಇನ್ನೂ ಕ್ಲಿಯರ್ ಆಗಿ ಸಿಗ್ತಾ ಇಲ್ಲ.
ಕ್ಲಿಯರ್ ಇದ್ದೇವೆ, ಕ್ಲಿಯರ್ ಇದ್ದೇವೆ. ಇವತ್ತು ಮತ್ತೆ ಮತ್ತೆ ಮಾಡ್ತೇವೆ.
ಈ
ಸೌಜನ್ಯ ಪ್ರಕರಣದಲ್ಲಿ
ಮತ್ತೊಂದು SIT
ಮುಖ್ಯಮಂತ್ರಿಗಳು
ಇನ್ನೂ ಏನು ತನಿಖೆ ಮಾಡಬೇಕು ಮಾಡಿ ಸತ್ಯಾಸತ್ಯವನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸವನ್ನು ಮತ್ತು ನ್ಯಾಯಯುತವಾಗಿ ಸೌಜನ್ಯ ಮನೆಗೆ, ಕುಟುಂಬಕ್ಕೆ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಸಹ ಅದನ್ನೇ ಹೇಳ್ತಾ ಇದ್ದೇವೆ.
ಮಾಡಲಿ, ಒತ್ತಡ ಇದೆ ನಾನು. ಮತ್ತೊಂದು SIT ಮಲ್ಪೋಡತ್ತು ಪಂಡ್ಲೆ.
ಈಗ NIA ತನಿಖೆ ನೀವು ಒತ್ತಾಯ ಮಾಡಿದ್ರಿ, ಆದರೆ NIA ತನಿಖೆ ಅಗತ್ಯ ಇಲ್ಲ ಅಂತ ಈಗಾಗಲೇ.
ಸಮೀರ್ ಏನು ಯೂಟ್ಯೂಬಲ್ಲಿ ಹಾಕುವಾಗೆಲ್ಲ ದಾಖಲೆ ತಂದುಕೊಟ್ಟು ಇದು ಮಾಡಿದ್ದ? ಮಾಡಲಿಲ್ಲ.
ನಿಮಗೂ ಅವನಿಗೂ ವ್ಯತ್ಯಾಸ ಇಲ್ಲ, ಸಮೀರಿಗೂ ನಿಮಗೂ
ಸಮೀರ್ ಕೇಳಿ, ಸಮೀರ್ ಮಾಡಿದ, ಇಲ್ಲಿ
ಇಲ್ಲ,
ಪಾರ್ಟಿಗೂ ವ್ಯತ್ಯಾಸ ಇಲ್ವಾ?
ಕೇಳಿ, ಸಮೀರ್ ಮಾಡಿದನ್ನ ಇಲ್ಲಿ ಕೇಳಿ, ನೀವು ಒಂದು ಸ್ವಲ್ಪ ಮಾತಾಡ್ಲಿಕ್ಕೆ ಬಿಡಿ.
ಅಲ್ಲ, ಸಮೀರ್ ಮಾಡಿದಕ್ಕೆ ನಿಮಗೂ ವ್ಯತ್ಯಾಸ ಇಲ್ವಾ?
ಅಲ್ಲ, ಮುಂದೆ ನೀವು ಬನ್ನಿ
ಸಮೀರ್ ಮಾಡಿದನ್ನ ಇಷ್ಟು ದೊಡ್ಡದಾಗಿ SIT ಮಾಡಿ ಇನ್ನೊಂದು ಮತ್ತೊಂದು ಮಾಡಲಿಕ್ಕೆ ನಾವೇನು ಆಕ್ಷೇಪ ಮಾಡಲಿಲ್ಲ, ಮಾಡಿದ್ದೇವಾ? ಏನಿಲ್ಲ. ಆ SIT ಮಾಡಿದ್ದನ್ನು ನಾವು ಸ್ವಾಗತ ಮಾಡಿದ್ದೇವೆ, ತನಿಖೆ ಮಾಡೋದಕ್ಕೆ ಕೂಡ ನಾವು ಸ್ವಾಗತ ಮಾಡಿದ್ದೇವೆ. ನಾವೀಗ NIಗೆ ತನಿಖೆ ಕೊಡಬೇಕು ಅಂತ ಹೇಳೋದ್ರಲ್ಲಿ ಯಾರಿಗಾದರೂ ಸಂಶಯ ಉಂಟಾ? ಅಲ್ಲಿ ತೊಂದರೆ ಉಂಟು ಅಂತ ನಿಮಗೇನಾದರೂ ಸಂಶಯ ಉಂಟಾ?
ಅಲ್ಲಿ ಸಂಶಯ ಪಡ್ಲಿಕ್ಕೆ ಏನುಂಟು?
ಆ ಸಂಶಯ ಪಡಲಿಕ್ಕೆ ಇದ್ರೆ NIಗೆ ಕೊಟ್ಟರೆ ನಿಮಗೇನು ತೊಂದರೆ?
ಸಂಶಯ ಪಡುವಂಥದ್ದು ಏನುಂಟು? ಅಲ್ಲ, ನಮ್ಗೆ ತೊಂದರೆ ಇಲ್ಲ.
ತನಿಖೆ ಆಗಲಿ, ತನಿಖೆ ಆಗಿ
ಈಗ ನೀವು SIT
ನೋಡಿ.
ಸತ್ಯಾಸತ್ಯ ಬಂದರೆ ಒಳ್ಳೇದಲ್ವಾ?
ತನಿಖೆ ಸರಿಯಾಗಿ ಆಗ್ತಾ ಇಲ್ಲ, SIT ತನಿಖೆ ಮೇಲೆ ವಿಶ್ವಾಸ ಇಲ್ಲ, NIಗೆ ಕೊಡ್ತೀವಿ ಅದಕ್ಕೊಂದು ಅರ್ಥ ಇದೆ, ಅದಕ್ಕೆ ಅರ್ಥ ಇದೆ.
SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿಲ್ಲ, ಕ್ಲಿಯರ್ ಮಾಡ್ತೇವೆ. ಇಲ್ಲಿ ಕೇಳಿ, ಕ್ಲಿಯರ್
ಹೇಳಿದವರು. ಅದರಲ್ಲಿ SIT ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿ NIAಗೆ
ಇದು ಸರಿ ಅದು ಸರಿ ಅಂದ್ರೆ ಹೇಗೆ? ಈಗ ಸೌಜನ್ಯ
ಇಲ್ಲ ಅಲ್ಲ
ಕೊಡುವುದು.
ನಾವು ಕ್ಲಿಯರ್ ಮಾಡಿದ್ದೇವೆ ಮೇಡಮ್.
ಅಲ್ಲ ಅಲ್ಲ ಅಲ್ಲ,
ಎರಡು ಎಟ್ ಎ ಟೈಮ್ ಎರಡು ಸರಿ ಆಗ್ಲಿಕ್ಕೆ ಆಗುದಿಲ್ಲ.
SIT ತನಿಖೆ ಕ್ಲಿಯರ್ ಮಾಡ್ತಾ ಇದ್ದಾರೆ.
ನೀವು
SIT ತನಿಖೆಯ ಬಗ್ಗೆ ನಮ್ದೇನು ಆಕ್ಷೇಪ ಅಲ್ಲ.
ಅಲ್ಲ, ಇವತ್ತು ಗಲಾಟೆ ಅಂತೂ ಯಾರು ಮಾಡೋದಿಲ್ಲ. ನಾವು ನೀವು ಟೆನ್ಷನ್ ಮಾಡ್ಬಿಡಿ, ನೀವು ಎಷ್ಟೇ ಕೆದಕಿದ್ರು ಸಹ ಅದಾಗೋದಿಲ್ಲ.
ನೀವು ಗಲಾಟೆ ಮಾಡಿದ್ರೆ ನಾವು ಟೆನ್ಷನ್
ನಮ್ದು ಇದು ಕೇಳಿ
ನೀವು ಹೋಪ್ಸು ಇಟ್ಕೊಳ್ಬೇಡಿ.
ಈಗ ಅದು
ಕೇಳಿ ಕೇಳಿ ಕ್ಲಿಯರ್ ಕೇಳಿ.
ನಾವು ಹೇಳೋದು ಕ್ಲಿಯರ್ clear ಇದೆ.
ನಾವು SIT ತನಿಖೆ, ವರದಾನ ಒಂದು ನಿಮಿಷ, ನೀವು ಹೇಳಿದ್ದಕ್ಕೆ ಕೇಳಿದ್ರೆ SIT ತನಿಖೆಯಿಂದ NIಗೆ ಕೊಡಬೇಕು ಅಂತ ಹೇಳಿರುವಂಥದ್ದು ಇಷ್ಟೇ.
ಹೇಳೋದಕ್ಕೆ ಸ್ಪಷ್ಟ ಹೇಳಿಲ್ಲ.
ಇವತ್ತೇ ಮಾಧ್ಯಮದಲ್ಲಿ ಇವತ್ತು ಬಂದಿರುವಂಥದ್ದು ಮತ್ತು ಈ ಎಲ್ಲ ಘಟನೆಯಿಂದ ನಮಗೆ ಗೊತ್ತಾಗುವಂಥದ್ದು, ಈಗ SIT ಇಷ್ಟು ದಿನಗಳ ಹಿಂದೆ ಅದನ್ನು ತಗೊಂಡು ಹೋಗ್ತಾ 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 ಇದೆ, ತನಿಖೆ ಆಗಲಿ. ಆದರೆ ಈಗ ಬರ್ತಾ ಬರ್ತಾ ಏನಾಯಿತು, ಇದು ಅಂತಾರಾಜ್ಯ ಇದಕ್ಕೆ ಹೋಯಿತು, ಡೆಲ್ಲಿ, ಚೆನ್ನೈ, ಈ ಕೇರಳ, ಇನ್ನೊಂದು ಬೇರೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಉಂಟು.
ಕೇರಳ SIT
ಅಲ್ಲ, ಅದೇ ಅಲ್ಲೇ ಕೇಳೋದು,
ಎಲ್ಲಿ ಕೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ವ್ಯವಹಾರ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಎಲ್ಲ ಕೇಳಿ ಬರ್ತಾ ಉಂಟು.
ಯೂಸ್ ಆಗ್ತದೆ.
ಆಗಿರುವಾಗ ಇದನ್ನು ತನಿಖೆ ಮಾಡಲಿಕ್ಕೆ SITಗೆ ಆಗುವುದಿಲ್ಲ. ಇವರು ಎಲ್ಲದಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗು
ಅದು ಯಾಕೆ ಹೇಳ್ತೀರಿ ಅಂತ? SITಗೆ ಆಗೋದಿಲ್ಲ ಅಂತ ಯಾಕೆ ಹೇಳ್ತೀರಿ? ಅದು ನಿಮ್ಮ ಒಂದು
ಆಯ್ತಾಯ್ತು ಹೇಳ್ತೇನೆ.
ಅಲ್ಲ,
ಅಸಂಪ್ಷನ್ ಅಲ್ವಾ ಅಂತ.
ಅಲ್ಲ,
ಇಲ್ಲ ಇಲ್ಲ,
ಒಂದು ಕಡೆ ನಂಬಿಕೆ ಅಂತ
SITಗೆ
SIT
ಹೇಳ್ತೀರಿ, ಆಗೋದಿಲ್ಲ ಅಂತ ಹೇಳ್ತೀರಿ.
SIT ಏನ್ ಬೌಂಡ್ರಿ ಇಲ್ಲ ಅಲ್ಲ, SIT boundary ಇಲ್ಲ. ಅವ್ರು ಡೆಲ್ಲಿಗೆ ಹೋಗ್ಬೋದು, ಇಲ್ಲ ಅಬ್ರಾಡಿಗೆ ಹೋಗಿ ತನಿಖೆ ಮಾಡ್ಬೋದು.
ಇಲ್ಲ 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 ಇಲ್ಲ, one
ಇಲ್ಲ, ಆಗುದಿಲ್ಲ,
SIT ಏನ್ boundary ಇಲ್ಲ.
minute, one minute, one minute, one minute, one minute, one minute.
ಅವರೆಲ್ಲ ಅಲ್ಲಿ
International ಆಗುವಾಗ you need other agencies. ಈ ಏಜೆನ್ಸೀಸ್ಗೆ ಅಲ್ಲಿ ಎಂಬೆಸಿಯಲ್ಲಿ ಕರೆದು NIಗೆ ಕೊಡ್ತಾರೆ, NIಗೆ ಆಲ್ರೆಡಿ ಕೊಡ್ತಾರೆ.
ಅದು NIಗೂ ಬೇಕು, NIಗೆ ಸಪೋರ್ಟ್ ಬೇಕು. NIಗಾದ್ರೂ ಇಂಟರ್ನ್ಯಾಷನಲ್ ಸಪೋರ್ಟ್ ಬೇಕು, ಅವ್ರು ಡೈರೆಕ್ಟ್ ಆಗಿ ಹೋಗಿ ಮಾಡ್ಲಿಕ್ಕೆ ಆಗಲ್ಲ.
ಹಾಂ, ಅವರಿಗೆ ಎಕ್ಸಸ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರ್ತದೆ.
ಅಲ್ಲ, ಅದು ಆಗದಿದ್ರೆ ಹೇಳೋದು ಅಂತ. ಈಗ ಅಂತ ಪರಿಸ್ಥಿತಿ ಬಂದಾಗ ನೀವು ಹೇಳಿದ್ರೆ ಒಪ್ಬೋದು.
ಅಲ್ಲ, ಈಗ NIA ಬೇಡ ಹೇಳುದಾ?
ನಾವು ಬೇಕು ಬೇಡ ಹೇಳೋದಲ್ಲ,
ಆಯಿತು, ನಾವೆಳಿದನ್ನು ಕೇಳಿ
ನಾವು ಹೇಳೋದು ಬೇಕಂತ, ನಾವು ಹೇಳೋದು ಬೇಕು.
ಇನ್ಫಾರ್ಮೇಶನ್ ಕೇಳ್ತಿದೀವಿ ಅಷ್ಟೇ.
ಅಲ್ಲ.
ನೀವು ಬೇಕು ಅಂತ ಹೇಳಿದ್ರೆ ಸ್ಪಷ್ಟ ಕಾರಣ ಕೊಡಿ.
ಎರಡನೇದು ಒಂದು ವಿಷಯ,
ಒಂದು ನೀವು SIT ತನಿಖೆ ಡಿನೈ ಮಾಡಿ, ಅದರ ಮೇಲೆ ವಿಶ್ವಾಸ ಇಲ್ಲ ಕೊಡಿ ಅಂತ ಹೇಳಿದ್ರೆ ಒಪ್ಬೋದು.
ಒಂದು ವರ್ಡಲ್ಲಿ ಉತ್ತರ ಕೊಡ್ತೇನೆ. NIಯಲ್ಲಿ ಇದರಲ್ಲಿ ವಿಡಿಯೋಸಿಗೆಲ್ಲ ನನ್ನ ಪ್ರಕಾರ, ನಮ್ಮ ಪ್ರಕಾರ ದುಡ್ಡು ಬೇಕು. ನಿಮ್ಮದೇನೇ ಇರಲಿ, ನನಗೆ ಅದಕ್ಕೆ ಕನೆಕ್ಷನ್ ಇಲ್ಲ. ನಮ್ಮ ಪ್ರಕಾರ ದುಡ್ಡು ಬೇಕು ಒಂದು.
ಎಷ್ಟು ಬೇಕು? ಒಂದು ಎಸ್ಟಿಮೇಟ್ ಆದ್ರು.
ಅದು ನಾನು ಕಲೆಕ್ಟ್ ಮಾಡಿ ನಾವು NIA ತನಿಖೆಯವರಿಗೆ ಹೇಳ್ತೇವೆ ಒಂದು.
ಇದರ ಹಿಂದೆ
ಎರಡನೇದು, ಔಟ್ಸೈಡ್ ಕರ್ನಾಟಕ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇವರು. ಹಿಂದೆ ಸುಹಾಸ್ ಶೆಟ್ಟಿ ಮರ್ಡರ್ ಆದಾಗ ಸಹ ನಾವು NIಗೆ ಕೊಡೋದಿಲ್ಲ ಅಂತ ಹೇಳಿದ್ರು, ಆಯಿತಾ? There were enough reasons ಇತ್ತು, ಆದರೂ ಕೊಡೋದಿಲ್ಲ ಅಂತ ಹೇಳಿದ್ರು. ಈ ಸತಿ ಸಹ ಕೊಡೋದಿಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಬೇಡಿಕೆ ಅಂತ ನೀವು NIA ಕೊಟ್ಟರೆ ಇದರಲ್ಲಿ ನಮ್ಮ ಧಾರ್ಮಿಕ ಸಂಸ್ಥೆಗಳ ಮೇಲೆ, ಶಬರಿಮಲೆಯಲ್ಲ ಆಗಿದೆ, ಇದರಲ್ಲಾಗಿದೆ, ಅದೇ ಒಂದು ನೆರೇಟಿವನ್ನು ಕ್ರಿಯೇಟ್ ಮಾಡುವಂಥ ವ್ಯವಸ್ಥೆ ಆಗ್ತಾ ಇದೆ. ಇನ್ವೆಸ್ಟಿಗೇಷನ್ ಒಂದು ವಿಷಯದಲ್ಲಿ ಆಗ್ತದೆ. ನೀವು ಅಲ್ಲಿ ಪೆಟ್ಟು ಹೊಡೆಯುವುದು ಯಾವುದಕ್ಕೆ? ಧಾರ್ಮಿಕ ಭಾವನೆಗಳಿಗೆ ಪೆಟ್ಟು ಹೊಡೆಯುವುದು ಒಂದು ಸೋಷಿಯಲ್ ಮೀಡಿಯಾದ ಒಂದು ನೆರೇಟಿವ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು? ಉದ್ದೇಶ ನಮ್ಮ ಸಮಾಜವನ್ನು ಡಿಸ್ಟೆಬಿಲೈಸ್ ಮಾಡುವಂಥ ಉದ್ದೇಶ ಇದೆ. ಡಿಸ್ಟೆಬಿಲೈಸ್ ಮಾಡಿದರೆ ಯಾರಿಗೆ ಲಾಭ ಆಗ್ತದೆ? ಬಾಹ್ಯ ಶಕ್ತಿಗಳಿಗೆ ಮಾತ್ರ ಲಾಭ ಆಗ್ತದೆ. ಅಥವಾ ಈ ಒಂದು ಡಿಸ್ಟೆಬಿಲೈಸ್ ಮಾಡಿ ಅಲ್ಲಿಂದ ಬೇಳೆ ಬೆಳೆಸಿಕೊಳ್ಳುವಂಥ ಒಂದು ಕೆಲವು ಸಂಸ್ಥೆಗಳು ಸಹ ಇದ್ದಾವೆ. ಅದಕ್ಕೋಸ್ಕರ ಪೂರಕವಾಗಿ ನಾವು ಇದನ್ನು ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ, ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಕೊಟ್ಟರೆ ಒಳ್ಳೆಯದು.
ಅಲ್ಲ, ಈಗ
ಅದರಲ್ಲಿ NIA ಒಂದು ಪಾರ್ಟ್.
ಈಗ
ನೀವು CBIಗೂ ಕೊಡ್ಬೋದು, EDಗೂ ಕೊಡಲಿಕ್ಕೆ ಆಲ್ರೆಡಿ ಹೇಳಿದ್ದಾರೆ. ED ಕೊಡಲಿಕ್ಕೆ ಯಾಕೆ ಹೇಳಿದ್ದೇವೆ? We want to check money flow ಎಲ್ಲಿಂದ ಬಂದಂತ. ನೀವು ಕೊಡಲೇಬೇಡಿ ಅಂತ ಹೇಳಿದರೆ
ಇಲ್ಲ, ಈಗ ನೀವು ಹೇಳಿದ್ದಕ್ಕೆ ಬರ್ತೇನೆ.
ಬೌಂಡ್ರಿ ಏನಂತ ಹೇಳಿದ್ರೆ, ಅವನು SITಯನ್ನು ಮಾಡುವಾಗ SITಗೆ ಒಂದು ಕೆಲಸ ಕೊಡ್ತಾರೆ. SITಗೆ ಏನು ಕೆಲಸ ಕೊಟ್ಟಿದ್ದಾರೆ? ಸೋಷಿಯಲ್ ಮೀಡಿಯಾದವರು ಹಿಂದೆ ಹೋಗಿ ಅಂತ ಕೆಲಸ ಕೊಡಲಿಲ್ಲ.
ಇಲ್ಲ ಇಲ್ಲ, ಟರ್ಮ್ ಆಫ್ ರೆಫರೆನ್ಸ್ ಅವ್ರಿಗೆ ಫಸ್ಟ್ ಇನ್ವೆಸ್ಟಿಗೇಟ್ ಕಾನ್ಸ್ಪಿರಸಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತ ಪರಮೇಶ್ವರ್
ಹಾಂ,
ಹೌದು, ಕಾನ್ಸ್ಪಿರಸಿ ಇನ್ವೆಸ್ಟಿಗೇಷನ್ ಮಾಡಲಿ.
ಹೇಳಿದ್ದಾರೆ.
ಸದನದಲ್ಲೂ ಹೇಳಿದ್ದಾರೆ. ಈಗ ಅಲ್ಲೇ
ಕಾನ್ಸ್ಪಿರಸಿ
ಅವ್ರು ಕಂಪ್ಲೀಟ್ ಆಗ್ಲಿ ಅಲ್ಲ, SIT enquiry complete ಆಗೋರ್ಗೆ ವೇಟ್ ಮಾಡಿ.
ಬರ್ಬೇಕಿತ್ತಲ್ಲ ಅವರ ರಿಪೋರ್ಟಲ್ಲಿ.
ನೀವು ಈಗ ಯಾಕೆ ಹರಿ?
SIT ಮೇಲೆ ನಮಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ದಲ್ಲ. SIT ತನಿಖೆ ಆಗುವಂಥ ಸಂದರ್ಭದಲ್ಲಿ ಒಂದು ಮಿನಿಟ್ ಅಲ್ಲ, ಈಗ ನಾನು ಮಾತಾಡಿ ನೀವು ಮಾತಾಡಿ ಹಾಗಾದ್ರೆ.
ಇಲ್ಲ, ಎರಡೂನು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ. ಇಲ್ಲ, ನಾವು ಮಾತಾಡ್ಬೇಕಾದ್ರೆ ನೀವು ಮಾತಾಡಕ್ಕಾಗತ್ತಲ್ಲ, ನಾವು ಮಾತಾಡೋವರೆಗೂ ನೀವು ವೇಟ್ ಮಾಡಲ್ಲ ತಾನೆ?
ಆಯ್ತು, ಅದ್ರ ನಾನು ಮಾತಾಡ್ತೇನೆ ಈಗ. ಅಲ್ಲಿ ನೀವು ಮಾತಾಡಿ ಫಿನಿಶ್ ಮಾಡಿಬಿಡಿ.
ಅದೇ ನಾನು ಹೇಳ್ತಾ ಇದ್ದೀನಿ, ಫಿನಿಶ್ ಮಾಡ್ತೀನಿ.
ಹಾಂ,
ಒಂದು SIT ಅವ್ರು ತನಿಖೆ ಮಾಡ್ತಾ ಇರೋದು.
ಎರಡು ಕೇಸ್ ಆಗಿದೆ, ಒಂದಲ್ಲ.
ವಾರ ನೋಡಿ, 15 ದಿನ ಸರ್ಕಾರ ಏನು ಮಾಡಲಿಲ್ಲ. ನಾವು ಅಸೆಂಬ್ಲಿಯಲ್ಲಿ ತೆಗೆದ ಮೇಲೆ ಎಲ್ಲ
ನೀವು ಅಸೆಂಬ್ಲಿಯಲ್ಲಿ ತೆಗೆಯುವ ಮುಂಚೆಯೇ ಸುಮೋಟೋ ಕೇಸ್ ಆಗಿದೆ.
ಸುಮೋಟೋ ಕೇಸ್ ಆಗಲಿಲ್ಲ ಅವ್ರ ಮೇಲೆ, ಸುಮೋಟೋ ಕೇಸ್ ಆಗಲಿಲ್ಲ.
ಇಲ್ಲಪ್ಪ, ಮಾಡಲಿಲ್ಲ, ಮಾಡಲಿಲ್ಲ.
ನಾವು FIR ಕೊಡ್ತೇವೆ ನಿಮಗೆ, ಸುಮೋಟೋ ಈಗಲೇ ಕೊಡ್ತೇವೆ.
ನೀವು ಕೊಡಿ, ಅವ್ರ ಮೇಲೆ ಬೇರೆ ಕಂಪ್ಲೇಂಟ್ಸೇ ಇದೆ, ಬೇರೆಯವರು ಸಹ ಕಂಪ್ಲೇಂಟ್ ಮೇಲೆ ಹಾಕಿದ್ದಾರೆ.
ಬೇರೆ ಕಂಪ್ಲೇಂಟ್ ಇಲ್ಲ ಅಂತ ಡಿನೈ ಮಾಡ್ತಾ ಇಲ್ಲ ನೀವು. ಈಗ ನಾವು ಅದನ್ನೇ ಕೇಳೋದು, ನೀವು ಹಾಗೆ ಹೇಳಿದ್ರಿ ಸರ್ಕಾರ ಅವರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತ.
ಇಲ್ಲ, ಒಂದ್ ತಿಂಗಳಾಯ್ತು, ಒಂದ್ ತಿಂಗಳಾಯ್ತು ಜನ.
ಇಷ್ಟು ದಿನ ಏನು ಮಾಡ್ತಾ ಇದ್ರು ಕೇಳೋದು ನಾನು.
ಸುಮೋಟೋ ಅವನಿಗೆ ಎನ್ಕ್ವೈರಿ, ಈಗ ಕೋರ್ಟ್ ಅವನಿಗೆ ಜಾಮೀನು ಕೊಟ್ಟದ್ದು ಮೊನ್ನೆ ಯಾವ ಕೇಸಲ್ಲಿ?
ಯಾವಾಗ ಅವರ ಮೇಲೆ ಕೇಸ್ ಇಷ್ಟ ತನಕ ಏನು ಮಾಡ್ತಾ ಇದ್ದೀರಿ
ಸುಮೋಟೋ ಕೇಸಲ್ಲೇ ಜಾಮೀನು ಕೊಟ್ಟದ್ದು. ನೀವು ನೋಡಿ, ನೀವು ಹೇಳುವಾಗ ಫ್ಯಾಕ್ಟ್ ಹೇಳ್ಬೇಕು. ಸುಮೋಟೋ ಕೇಸ್ ಹಾಕಿ ನಿಮ್ಗೆ ಒಂದು ಗೊತ್ತಿದೆ ಗೊತ್ತಿಲ್ಲ ಹೇಳುವ.
ನೋಡಿ. ಸುಮೋಟ ಕೇಸ್ ಹಾಕ್ಲಿಕ್ಕೆ ನಾವು ಸ್ಟಾರ್ಟಿಂಗಿಂದಾನೇ ಹೇಳ್ತಾ ಇದ್ದೇವೆ, ಅಷ್ಟು ತನಕ ಅವ್ರು ಮಾಡಲೇ ಇಲ್ಲ.
ನೀವು ಸೆಷನಲ್ಲಿ ಮಾತಾಡುವ ಮುಂಚೆ ಸುಮೋಟೋ ಕೇಸ್ ಹಾಕಿದ್ದು.
ಏನಂತಾಗಿದೆ
ಸುಮೋಟೋ ಈ ಮೊನ್ನೆ ಜಾಮೀನು ಕೊಟ್ಟದ್ದು ಯಾವ ಕೇಸಲ್ಲಿ
ಈಗ? ಏನಂತ ಹೇಳೋದು ನೀವು ಈಗ? NI ಕೊಡಬಾರ್ದು ಅಂತನಾ?
ನೋಡಿ, ನೀವು ಕ್ವಶನ್ ತಿರುಗಿಸ್ತೀರಿ.
ಅಲ್ಲ, ನಿಮ್ಮಾಗೆಲ್ಲ ನಾನು ಸಹ
ಸಮೀರ್ ಬಗ್ಗೆ ಮಾತಾಡುವಾಗ ನೀವು ಡೈರೆಕ್ಟ್ NIಗೆ ಹೋಗ್ತೀರಿ.
ನೋಡಿ, ನಿಮ್ಮ ಡೌಟ್ಸ್ ಎಂತ ಡೌಟ್ ಅಲ್ಲ, ನಾವು ಹೇಳಿದ್ದೇವೆ, ನಿಮ್ಗೆ ಡೌಟ್ ಇದ್ರೆ ಕೇಳಿ.
ನೀವು ನಮ್ಮ ಡೌಟ್ ಇಲ್ಲ, ಡೌಟ್ ಇರೋದು ನಿಮ್ಗೆ. ಈಗ ನಾವು NIಗೆ ಕೊಡಿ ಕೊಡಬೇಡ ಅನ್ನೋದಲ್ಲ, ಯಾಕೆ
ಇಲ್ಲ, ಡೌಟ್ ಇಲ್ಲ, ನೀವು ಸತ್ಯ ಹೇಳಿ ಅಂತ.
ಅಲ್ಲ, ಸತ್ಯ ನಾನು ನೀವು ಲಾಸ್ಟ್ ಟೈಮ್ ಕೇಳಿದ್ರಿ, ನೆನಪಿದೆ ನನಗೆ.
ಕೊಡ್ಬೇಕನ್ನೋ ನಿಮ್ಗೆ ಅವಶ್ಯಕತೆ
ಹೌದೌದು, ಅದೇ ನಿಮ್ ಪ್ರೀ ಕನ್ಸೀವ್ಡ್ ಮೋಷನ್ ಅಂತ ಹೇಳಿದ್ರಲ್ಲ,
ಹೌದು. ಅಲ್ಲ, ನೀವು ಹೇಳಿದಲ್ಲ ಸಾವಿರಾರು ಮರ್ಡರ್ ಆಗಿದೆ ಅಂತ ನೀವೇ ಹೇಳಿದ್, ನಿನ್ನೆ
ಅಲಿಗೇಷನ್ ಹಂಡ್ರೆಡ್ಸ್ ಅಂತ ಹೇಳಿದೆ, ನೀವು ಸಾವಿರಾರು ಅಂತ ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ಥೌಸಂಡ್ಸ್ ಅಂತ ಹೇಳಿ.
ನೀವೆಲ್ಲದಕ್ಕೂ ಸುಳ್ಳು ಸೇರಿಸಿನೇ ಹೇಳೋದಲ್ಲ. ಯಾಕಂದ್ರೆ ನಿಮ್ದು ಫಂಡಿಂಗ್ ಇಲ್ಲಿ ವೈರಲ್ ಆಗ್ಬೇಕಂದ್ರೆ ನೀವು ಇದೇ ತರ ಸುಳ್ಳು ಹೇಳ್ಬೇಕಲ್ಲ, ಅದೇ ಅಲ್ವಾ?
Yes yes, thank you, thank you. I don't talk about that. ಯಾವುದು?
ಈಗ ನೀವು ಹೇಳಿದ್ರಲ್ಲ,
ಈಗ ಫಂಡಿಂಗ್ ವೈರಲ್ ಇಲ್ಲ ಅಂತ ಹೇಳೋದು
ಫಂಡಿಂಗ್ ಈಗ ನಿಮ್ದು ಎಲ್ಲ ವೈರಲ್ ಆಗುತ್ತಲ್ಲ, ಅಂದ್ರೆ ನೀವು ಫಂಡಿಂಗ್ ಮಾಡ್ತೀರಾ ಅಂತ ಇದಕ್ಕೆ ಆರ್ಗ್ಯಾನಿಕ್ ಆಗಿ ಎಲ್ಲ ಫಾರ್ವರ್ಡ್ ಆಗಲ್ಲ ಅಂತ ನೀವು ಹೇಳಿದ್ರಲ್ಲ, ನಿಮ್ದು ಏನೇನ್ ವಿಡಿಯೋ ನೀವು ಹೇಳಿದ್ದು ನಿಮ್ದು ಪ್ರೊಪಗಾಂಡ ಎಲ್ಲ ವೈರಲ್ ಆಗುತ್ತಲ್ಲ, ಅದ್ರಲ್ಲೂ ಫಂಡಿಂಗ್ ಇದೆ ಅಂತ ಆಯ್ತು.
ಯಾರಿಗೆ? ಹಾಂ
ಹಾಗಾದ್ರೆ
ನೋಡಿ, ಫಂಡಿಂಗ್ ಇದ್ರ ಮೇಲೆ ಸ್ಪಾನ್ಸರ್ಡ್ ಅಂತ ಬರ್ತದೆ, ನೀವು ನೋಡಿ ಅದರಲ್ಲಿ ಬಂದಿದೆ, ನಮ್ದು ಯಾವುದಾದ್ರು ಬಂದಿದೆ ನೋಡಿ ನೀವು ಗೊತ್ತಾಗ್ತದಲ್ಲ.
ನಿಮ್ದು ಸ್ಪಾನ್ಸರ್ಡ್ ಅಂತ ಬಂದಿದೆ. ಇಲ್ಲ,
ಅದು ಸುಲಭ ಅದು. ನೀವು ಸೋಷಿಯಲ್ ಮೀಡಿಯಾಗೆ ಹೋದರೆ.
ಈಗ ನೀವು NIA ಪ್ರೋಬ್ಗೆ ಡಿಮಾಂಡ್ ಮಾಡ್ತಾ ಇದ್ರಲ್ಲ, ಸೌಜನ್ಯ ಅದು CBI investigation ಆಗಿದೆ.
ಹ್ಞೂ ಹೌದು.
ಈಗ ನೀವು ಪುನಃ NIA ಅಂದ್ರೆ CBI ಮೇಲೆ ನಂಬಿಕೆ ಇಲ್ವಾ ನಿಮ್ಗೆ?
ಅಲ್ಲ, ನೀವು ಯಾಕೆ ಬೇರೆ ಆ ವಿಷಯ ಹೇಳಿದ್ದಲ್ಲ, ನಾವು
ಈಗ ಸೌಜನ್ಯ ಅಂತ ಮಾತಾಡಿದ್ರಲ್ಲ ನೀವು.
NI ತನಿಖೆ ಫಂಡ್ ಫ್ಲೋ ಈ ಒಂದು ವಿಷಯದಲ್ಲಿ, SIT SIT ವಿಷಯದಲ್ಲಿ
ಇಲ್ಲ, NIA ಯಾವ ಕೇಸಲ್ಲಿ ಇನ್ವೆಸ್ಟಿಗೇಟ್ ಮಾಡೋದು? NIA ಇನ್ವೆಸ್ಟಿಗೇಟ್ ಮಾಡೋದು ಟೆರರ್ ಆಂಗಲ್ ಇದ್ರೆ, ಇದ್ರಲ್ಲಿ ಟೆರರ್ ಆಂಗಲ್ ಏನಿದೆ?
ಅಲ್ಲ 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 ಅಲ್ಲ, ನೀವು ನಿನ್ನೆ ಇದು ಟೋಟಲ್ ಇದು ನೋಡಿ, ಅದರಲ್ಲಿ ಇನ್ಸ್ಟೆಬಿಲೈಸ್, ನಾನು ಅದನ್ನೆಲ್ಲ ಹೇಳ್ತಾ ಕೂತ್ಕೊಂಡು ನೀವು ಒಂದ್ಸತಿ ಓದಿ ಅದನ್ನು.
ಇಲ್ಲ, ನಾನು ನೋಡಿದ್ದೀನಿ NIAದು. ಹಾ, ಇಲ್ಲ,
ಡಿಸ್ಟೆಬಿಲೈಸ್ ಮಾಡುವಂಥ ಯಾವುದೇ ಶಕ್ತಿಗಳಿದ್ರು ಸಹ ಅದ್ರ ಬಗ್ಗೆ NI ತನಿಖೆ ಮಾಡಲಿಕ್ಕೆ ಅವಕಾಶ ಇದೆ.
ಅದು ನಿಮ್ ಪ್ರೀ ಕನ್ಸೀವ್ಡ್ ನೋಷನ್ ಅಲ್ವಾ? ಅದಕ್ಕೆ ಏನಾದ್ರು ಎವಿಡೆನ್ಸ್ ಇದೆಯಾ? ನೀವು ಹೇಳಿ, ಇದು ಡಿಸ್ಟೆಬಿಲೈಸ್ ಮಾಡಕ್ಕೆ, ಡಿಸ್ಟೆಬಿಲೈಸ್ ಮಾಡ್ತಾರೆ.
ಯಾವುದಕ್ಕೆ? ಅವ್ರು ಹುಡುಕ್ಬೇಕು, ಅವರಿಗೆ ಅವ್ರು ಹುಡುಕ್ಬೇಕೀಗ.
ಹಾ, ಅದು ನಿಮ್ದು ಇದು ಅಲ್ಲ ಅಲಿಗೇಷನ್, ನಿಮ್ ಪ್ರೀ ಕನ್ಸೀವ್ಡ್ ನೋಷನ್, ಅದಕ್ಕೆ ನೀವು
ಹಾಂ, ನಾವು ಇನ್ವೆಸ್ಟಿಗೇಷನ್ ಮಾಡಬೇಕು.
ಇಲ್ಲ.
See, everything starts with the notion, everything starts with what we read in the media.
evidence ಇಲ್ಲ ನಿಮ್ಮ ಹತ್ರನು.
ಮೀಡಿಯಾದಲ್ಲಿ ಇವತ್ತೆಲ್ಲದು ಸಹ ಬಂದಿದೆ, ದುಡ್ಡು ಬಂದಿದೆ ಅಂತ.
ಸರ್, ನೀವು NIA ಒತ್ತಾಯ ಮಾಡುವ ಬಗ್ಗೆ ಯಾರಿಗೂ ಆಕ್ಷೇಪ ಇಲ್ಲ. ಬಟ್ ಅದನ್ನು ಕೇಳುವ ರೀತಿ ಇದೆಯಲ್ಲ.
ತನಿಖೆ ಆಗಲಿ, ಅದರದ್ದು ಏನು ನಮ್ಮ ಹತ್ರ ಚರ್ಚೆ ಇಲ್ಲ.
ಅದು ಯಾವ ರೀತಿಯಲ್ಲಿ ತನಿಖೆ ಆಗ್ಬೇಕು ಅಂತ
SIT ಸ್ವಾಗತ ಮಾಡಿದ್ದಾರೆ,
ಈಗ SIT ತನಿಖೆ ಈಗ ಮಾಡ್ತಾ ಉಂಟಲ್ಲ, ಅಕಸ್ಮಾತ್ ಅದು ಕೂಡ NI ತನಿಖೆ ಆಗುದಾದರೆ ನಮ್ಮದೇನು ಆಕ್ಷೇಪ ಇಲ್ಲ, ಅದು ಸಹ ಆಗಲಿ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಸ್ವಾಗತ ಮಾಡಿದ್ದಾರೆ ಅದಕ್ಕೆ.
ಸೌಜನ್ಯ ಸಮೇತ ಅದೆಲ್ಲ ಅದರ ಬಗ್ಗೆ ನಮ್ಮದೇನು ತಕರಾರಿಲ್ಲ ಅಲ್ಲಿ, ಅದರದ್ದು ಕ್ಲಿಯರ್ ಇದ್ದೇವೆ.
ನಾವು welcome ಮಾಡ್ತೇವೆ ಅದನ್ನು.
ನಮ್ಮದು ಒಂದೇ ಇರೋದು. ನಾನು ನಿಮಗೆ ಒಂದು ವಿಷಯ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರು ಹೇಳಿದ ಹಾಗೆ ಸೌಜನ್ಯ ಮತ್ತು ಈ ಕೊಲೆ ಪ್ರಕರಣ ಇನ್ನೊಂದು ಮತ್ತೊಂದು ಆಪಾದನೆ ಇರುವಂಥದ್ದು ಎಲ್ಲ ವಿಷಯವನ್ನು ಅದು ಖಂಡಿತವಾಗಿ ಅದರ ಬಗ್ಗೆ ನಾವು ಕೂಡ ಅದರ ಬಗ್ಗೆ ಅದರ ಪರವಾಗಿ ಇದ್ದೇವೆ. ಆದರೆ ಅದನ್ನು ಬಿಟ್ಟು ಅಕಸ್ಮಾತ್ ಈ ಧಾರ್ಮಿಕ ಕ್ಷೇತ್ರದ ಮೇಲೆ ಈ ಥರದ ಒಂದು ಷಡ್ಯಂತ್ರ ಮಾಡಿದ್ದನ್ನು ಅಕಸ್ಮಾತ್ ಆ ವಿಷಯ ಇಲ್ಲದಿದ್ದರೆ ಇಡೀ ದಕ್ಷಿಣ ಕನ್ನಡ ಬಿಡಿ, ಇಡೀ ದೇಶದಾದ್ಯಂತ ಒಂದು ದೊಡ್ಡ ಆಂದೋಲನವೇ ಆಗ್ತಿತ್ತು, ಯಾವ ಥರ ಹೋಗ್ತಿತ್ತು. ಆ ಕಾರಣಕ್ಕೋಸ್ಕರ ನಾವು ಸಹ ಕೂಲಾಗಿದ್ದೇವೆ, ಅದಕ್ಕೆ ತೊಂದರೆ ಆಗಬಾರ್ದು, ಆದರೆ ತನಿಖೆ ಎಲ್ಲವೂ ಆಗಬೇಕು ಅಂತ ನಾವು ಕ್ಲಿಯರ್, ಡಬಲ್ ಸ್ಟ್ಯಾಂಡ್ ಅಲ್ಲ ನಮ್ಮದು ಕ್ಲಿಯರ್, ಅದರ ಬಗ್ಗೆ ಕ್ಲಿಯರ್ ಇದ್ದೇವೆ.
ಸೌಜನ್ಯ ಪ್ರಕರಣ.
ನಮ್ಮದು ಇರುವಂಥದ್ದು ಧಾರ್ಮಿಕ ಕ್ಷೇತ್ರದ ಮೇಲೆ, ಧರ್ಮಸ್ಥಳದ ಮೇಲೆ, ನಂಬಿಕೆಯ ಮೇಲೆ ನಾವು ಭಕ್ತಿ ಆರಾಧನೆ ಮಾಡುವಂಥ ಆ ದೇವರ ಪುಣ್ಯ ಸ್ಥಳದ ಬಗ್ಗೆ ಮಾತ್ರ ನಮ್ಮ ಇರುವಂಥದ್ದು. ನೀವು ಅದನ್ನು ಇನ್ನೂ.
ತಿಮರೋಡಿ ಅವರೊಂದು ಮಾತು.